ಮ್ಯಾಚ್ ಚೆನ್ನಾಗಿತ್ತು. ನಾವು ಯಾವಾಗಲೂ ಆರ್ ಸಿ ಬಿನೇ, ಸೋಲು ಗೆಲುವು ಇದ್ದಿದ್ದೆ.
ಆರ್ ಸಿ ಬಿ ಮ್ಯಾಚ್ ನೋಡಿದ್ರಾ? ಮ್ಯಾಚ್ ನೋಡಿದ್ರಾ?
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ಬಟ್ ಫಸ್ಟ್ ಬ್ಯಾಟಿಂಗ್ ಇರಬಾರ್ದಾಗಿತ್ತು, ಸೆಕೆಂಡ್ ಬ್ಯಾಟಿಂಗ್ ಇದ್ದಿದ್ರೆ ಚೆನ್ನಾಗಾಗ್ತಾ ಇತ್ತು. ಫಸ್ಟ್ ಬ್ಯಾಟಿಂಗ್ ಇರೋದ್ರಿಂದ ಸ್ವಲ್ಪ ನಮ್ಮ ಅವರು ಎಲ್ಲೋ ಬಾಲಿಂಗಲ್ಲಿ ಎಡೆ ಎಡು ಎಡೆಯುದ್ರಂತ ಕಾಣುತ್ತೆ. ಬಟ್ ಈ ಸೀಸನು ನಾವು ಸೆಮಿಫೈನಲ್ವರೆಗೆ ಹೋಗಿ ಫೈನಲ್ ಹೊಡಿತೀವಿ ಅಂತೇಳಿ ನಂಬಿಕೆ ಇದೆ.
ಏನು ಮಾಡೋಕ್ಕಾಗಲ್ಲ. We tried our best, that's all that matters, I feel like. ಈ ಸಲ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬೋದು.
ಮ್ಯಾಚ್ ಚೆನ್ನಾಗಿದೆ. ಮ್ಯಾಚ್ ಮ್ಯಾಚ್ ಹೇಗಿತ್ತು?
How do you feel about the match?
Match was good uh, and uh, I, I could see the Virat Kohli. That was a great part. We lost the match, but still, it was a great feeling. Watching the match in the stadium, it was a great feeling. And Virat Kohli always R C B.
ಅಲ್ಲ ಗುರು, ಪಿಕ್ಚರ್ ರಿವ್ಯೂ ಆಯ್ತು, ಕ್ರಿಕೆಟ್ಗೂ ರಿವ್ಯೂನಾ?
ಹೆಂಗ್ ಅನ್ಸ್ತು ನಿಮಗೆ?
ಏನ್ ಅನ್ಸೋದು ಏನಾಯ್ತು?
ಚೆನ್ನಾಗಿತ್ತು ಮ್ಯಾಚು. ಫಿಫ್ಟೀನ್ತ್ ಓವರ್ ತನಕ ಸ್ವಲ್ಪ ಎಕ್ಸೈಟ್ಮೆಂಟ್ ಇದ್ರು, ಅದಾದ್ಮೇಲೆ ಸ್ವಲ್ಪ ಮೋಡ್ ಹೋಯ್ತು.
ಹಾಂ, ಮ್ಯಾಚ್ ನೋಡಿದ್ವಿ, ಚೆನ್ನಾಗಿತ್ತು. ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ರನ್ ಹೊಡೆದಿದ್ರೆ ಬೆಂಗಳೂರು ಆರ್ ಸಿ ಬಿ ಇನ್ನು ಆಗ್ಬೇಕಿತ್ತು.
R C B.
R C B ನೀವು ನೋಡಿದ್ರೆ ಏನು?
ಫಸ್ಟ್ ಮ್ಯಾಚ್ ದೇವ್ರಿಗೆ. ಈ ಸಲ ಕಪ್ ನಮ್ದೇ, ತಗ್ಗದೇ ಇಲ್ಲ.
ಏ ತುಂಬ ಬೇಜಾರಾಯ್ತಪ್ಪ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆರ್ ಸಿ ಬಿ ಫಸ್ಟು ಎರಡು ಮ್ಯಾಚಿಂದ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಏನೋ ಈ ಮ್ಯಾಚಲ್ಲಾದ್ರೂ ಈ ಮ್ಯಾಚಲ್ಲಾದ್ರೂ ಅವ್ರೇನಾದ್ರು ನಮಗೆ ಎಕ್ಸ್ಪೆಕ್ಟೇಷನ್ ಇತ್ತು. ಅದು ಫಸ್ಟ್ ಮ್ಯಾಚು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ಏನೋ ಒಂದು ಟೂ ಹಂಡ್ರೆಡ್ ಪ್ಲಸ್ ಏನೋ ಹೊಡೆದ್ರೆ ಅಲ್ಲಿ ಹೋಗಿ ನಾವು ಈ ಸತಿ ಗೆದ್ದುಬಿಟ್ಟು ಏನಂತಂದರೆ ವಿನ್ನಿಂಗ್ ನೋಟಲ್ಲಿ ಇದ್ದಿದ್ರೆ ಎಲ್ಲರೂ ನೋಡ್ರಿ. ಇವಾಗ ಏನಾಯ್ತಂದರೆ ಡಿ ಸಿ ಒಂದೇ ಇವಾಗ ಸೊ ಯಾವುದೋ ಮ್ಯಾಚು ಸೋತಿಲ್ಲ. ನಾವು ಆರ್ ಸಿ ಬಿನೂ ಹಾಗೆ ಇಟ್ಕೊಂಡಿದ್ರೆ ಎಲ್ಲ ಮ್ಯಾಚು ಗೆಲ್ತಾರೆ, ಹೆಂಗೋ ಮಾಡಿಬಿಟ್ಟು.
ಬಾಲಿಂಗ್ ಆರ್ ಸಿ ಬಿ ಏಟ್ ಬಿತ್ತು ಅಂತ ಅನ್ಸುತ್ತಾ?
ಯಾವ್ದು ಯಾವುದು?
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗ್.
ಹೌದು ಹೌದು, ಡೆಫಿನೆಟ್ ಆಗಿ ಅದೊಂದು ಸೆಟ್ ಬ್ಯಾಕ್ ಅಂತ ಹೇಳಬೇಕು ನಾವು. ಮೊಹಮ್ಮದ್ ಸಿರಾಜ್ನ ಬಿಟ್ಟಿದಂತ ಕಾಣಿಸ್ತಾ ಇದೆ. But still there there are hopes, ಯಾಕಂದರೆ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ. ಏನಂದರೆ ಒಂದು ಸ್ವಲ್ಪ ನೋಡ್ಕೊಂಡು ಆಡಬೇಕಾಯ್ತು. First six overs was the crucial, ಅಲ್ಲೇ ಮಿಸ್ಟೇಕ್ ಮಾಡಿದ್ರಿ ಅಂತ ಕಾಣಿಸ್ತೆ ನಮಗೆ. ಬಟ್ ನೆಕ್ಸ್ಟ್ ಟೈಮು ಡೆಫಿನೆಟಾಗಿ ಚೆನ್ನಾಗಿ ಆಡ್ಬೋದು ಅಂತ ನಮ್ಮ ಮನಸ್ಸಲ್ಲಿದೆ. ನೋಡೋಣ ಹೇಗಾಗ್ತದೆ ಅಂತ.
ಚೆನ್ನಾಗಿತ್ತು. ಸೋತ್ರು ಗೆದ್ರು ಆರ್ ಸಿ ಬಿನೇ ಸರ್.
ಮ್ಯಾಚ್ ಹೇಗಿತ್ತು?
ಚೆನ್ನಾಗಿತ್ತು sir, good match, good match.
Match ನೋಡಿದೆ ಸರ್, ನಿಜ ಚೆನ್ನಾಗಿತ್ತು. ಆ್ಯಕ್ಚುಲಿ ಏನಂದ್ರೆ ಸ್ವಲ್ಪ ಫೀಲ್ಡಿಂಗ್ ಚೆನ್ನಾಗಿ ಮಾಡಿದಿದ್ರೆ ಗ್ಯಾರಂಟಿ ಇರ್ತಿತ್ತು. ಬಟ್ ಏನಂತಂತಂದ್ರೆ ಏನೇ ಆದರೂ ಆರ್ ಸಿ ಬಿ ಸೋತ್ರು ಗೆದ್ರು ಕಪ್ ನಮ್ಮದೇ.
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗ್
ಕಣಕಣದಲ್ಲೂ ಆರ್ ಸಿ ಬಿ.
ಪ್ರಾಬಬ್ಲಿ ಸ್ಲೈಟಾಗಿ ಬಿತ್ತು ಅಷ್ಟೇನೆ, ಇನ್ನೇನು.
ನೋಡಿದ್ರಾ?
ಇಲ್ಲ ಇಲ್ಲ, ನೋಡಲಿಲ್ಲ ಸರ್.
ಇಲ್ಲಿ ನೋಡ್ರಿ, ಮೊದಲನೇ ಒಂದು ಆಗಿಂದ ಎಲ್ರಿಗೂ ಅದೇ ಹೇಳ್ಕೊಂಬತ್ತಿರೋದು, ಕರ್ನಾಟಕ ಫೇಮಸ್ ಏನಕ್ಕೆ? ಅತಿಥಿ ಸತ್ಕಾರಕ್ಕೆ. ಅತಿಥಿಗಳು ಅದು ನಮ್ಮ ಮೋದಿ ಊರವ್ರು ಬಂದವ್ರೆ, ಸತ್ಕಾರ ಕೊಟ್ಟಿದೀವಿ. ಇನ್ ಮುಂದಕ್ಕೆ ಬಂದವ್ರು ತಿರ್ಸ್ಕೊಡ್ತೀವಿ. ಅಲ್ಲಿವರೆಗೂ ಆರಾಮಾಗಿರ್ರಿ ಎಲ್ಲ ಆರ್ ಸಿ ಬಿ ಫ್ಯಾನ್ಗಳು.
ಸರ್, ಇದು ಮೊನ್ನೆ ಸಿ ಎಸ್ ಕೆ ಹೋಗ್ಬಿಟ್ಟು ಗೆದ್ಕೊಂಡ್ ಬಂದ್ರು, ಸೋತ್ಬಿಟ್ರು ಹೋಮ್ ಗ್ರೌಂಡ್ ಅಲ್ಲಿ.
ಹಾ. ಸರ್, ಬೇರೆ ಊರಲ್ಲಿ ಹೊಡ್ಕೊಂಡ್ ಬರ್ತೀವಿ, ಆದ್ರೆ ಇದೇ ಮೊದಲನೇ ಅತಿಥಿ ತಾನೇ ಬಂದಿರೋದು. ಮೊದಲನೇ ವರ್ಷ ಹೊಡೆದ್ಬಿಟ್ರೆ ನಮ್ಗೆ ಒಂಥರ ಅನ್ಸಲ್ವಾ? ಕರ್ನಾಟಕ ಫೇಮಸ್ ಇರೋದೇ ಅತಿಥಿ ಸತ್ಕಾರಕ್ಕೆ ಅಂತ ಆಗ್ಲೇ ಹೇಳಿದೆ.
ಫಸ್ಟ್ ಮ್ಯಾಚ್ ಹೊಡೆದ್ರೆ ಬರಲ್ಲ ಅಂತಲ್ಲ.
ಹಂಗ ಅದನ್ನೇ ಎದ್ರಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಸತ್ಕಾರ ನೀಟಾಗಿ ಮಾಡಿ ಕಳಿಸ್ಬೇಕು.
ಏನು ಇಲ್ಲ, ಟೆನ್ಷನ್ ಏನು ಇಲ್ಲ. ಫಸ್ಟ್ ಮ್ಯಾಚು ಅವರಿಗೆ ಅತಿ ಸತ್ಕಾರ ಮಾಡಿ.
ಸೂಪರ್.
ಬ್ರೋ, ಸೈಕ್ ಆಗಿತ್ತು ಬ್ರೋ. ಯಾಕೆಂದ್ರೆ ಜಿ ಟಿ ಗೆಲ್ತಲ್ಲ, ಏನು ಮಾಡೋದು ಅನ್ಕೊಂಡಿದ್ವಿ. ಜಿ ಟಿನೇ ಗೆಲ್ಲೋ, ಒನ್ ಸೈಡ್ ಮ್ಯಾಚ್ ಆಗೋಗಿತ್ತು. ಟಿಮ್ ಡೇವಿಡ್ ಅಷ್ಟು ಕೊಡದೇ ಇದ್ದಿದ್ರೆ ರನ್ಸು ಆಬ್ವಿಯಸ್ಲಿ ಗೆಲ್ಲ ಇಷ್ಟವರೆಗೂ ಬರ್ತಾ ಇರಲಿಲ್ಲ. ಫಿಫ್ಟೀನ್ ಓವರ್ಸ್ ಮುಗ್ತಾ ಇದ್ರು.
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು ಆರ್ ಸಿ ಬಿ ಏನಾದ್ರು ಏಟ್ ಬಿತ್ತಾ?
Actually we don't know. ಅವ್ರು ಮೊಹಮ್ಮದ್ ಸಿರಾಜ್ ಅವರು ಆರ್ ಸಿ ಬಿ ಸೈಡ್ ಬಂದು, I mean opposite ಆಡಿ ಅವ್ರು ಹೆಂಗಾಡಿದ್ರು ಗೊತ್ತಿಲ್ಲ, ಸಖತ್ತಾಗಿ.
ನೋಡಿದ್ವಿ.
ಏನನ್ಸ್ತು?
ಗೆಲ್ತ್ರು ಸೋತ್ರು ಆರ್ ಸಿ ಬಿನೇ, R C B.
R C B ಸೋತಿರ್ಬೋದು, ಮುಂದೆ ಗೆದ್ದೇ ಗೆಲ್ಲುತ್ತೆ. ಕಪ್ ನಮ್ದೆ ಈ ಸಾರಿ, ಆರ್ ಸಿ ಬಿದೆ ಕಪ್ಪು.
ಇವತ್ತು ಮೊಹಮ್ಮದ್ ಸಿರಾಜ್ ಬಾಲಿಂಗು ಆರ್ ಸಿ ಬಿಗೆ ಏನಾದ್ರು ಏಟ್ ಬಿತ್ತಾ?
ನಮ್ಮ ಸಿರಾಜ್ ಬೌಲಿಂಗಿಂದ ಸ್ವಲ್ಪ ಅವರು ನಮ್ಮ ಕರ್ನಾಟಕ ನಮ್ಮ ಟೀಮಲ್ಲಿ ಇದ್ದು ಆಡಿ ಅವ್ರಿಗೆ ಪಿಚ್ಚು ಸೆಟ್ ಆಗಿದೆ. ಅದರಿಂದ ಅವರು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಆದರೆ ಅವ್ರು ನಮ್ಮ ಇಂಡಿಯಾ ಟೀಮ್ನವರೇ. ಆದರೆ ನಮ್ಮ ಆರ್ ಸಿ ಬಿನೇ ಕಪ್ ಹೊಡೆಯೋದು, ಆರ್ ಸಿ ಬಿದೇ.
Yeah.
ಸೋತಿದ್ರ ಬೇಜಾರಾಗಿಲ್ವಾ?
I've given up on them. ಹೋಪ್ಸೇ ಇಲ್ಲ ಅವ್ರ ಮೇಲೆ. ಗೆದ್ರೇನು I'll be happy. I'll be surprised actually.
Mohammed Siraj ಅವ್ರ ಬಾಲಿಂಗು ಆರ್ ಸಿ ಬಿ ಏನಾದ್ರು ಏಟ್ ಬಿತ್ತಾ? ಕನ್ನಡ.
Not sure.